ಇಷ್ಟೊತ್ತು ಕೂಡ ಹೇಳಿದ್ದಾರೆ ನಮ್ಮ ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಬೇಕು, ಏನಾಗಬೇಕು ಅಂತ. ಏನು ಇವತ್ತು ಐದು ಗ್ಯಾರಂಟಿಯನ್ನು ಹೇಳಿದ್ದಾರೆ, ಐದು ಗ್ಯಾರಂಟಿನೇ ಸಾಕು ನಮಗೆ. ಅದ್ರ ಜೊತೆಗೆ ನಮ್ಮ ಕುಮಾರಸ್ವಾಮಿ ನನ್ನ ಹೇಳಿದ್ದಾರೆ, ಮೊನ್ನೆ ಹೇಳಿದ್ದಾರೆ ಮಹಿಳೆಯರಿಗೆ ಬಸ್ ಚಾರ್ಜ್ ಬಸ್ ಚಾರ್ಜ್ ಅವ್ರು ಫ್ರೀ ಮಾಡಿ ಕಟ್ಟೋಗಿದ್ದಾರೆ ಅಂತ. ಆದರೆ ನಮ್ಗೊಂದೊಂದು ಸಲ ಬಸ್ ಚಾರ್ಜಿಗೆ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಹೆಣ್ಮಕ್ಳಿಗೆ ನಮ್ಮ ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ, ಓದ್ಕೊಳ್ಳೋದಕ್ಕಂತ ಕಾಲೇಜಿಗೆ ಹೋಗೋ ಹೆಣ್ಮಕ್ಳಿಗಾಗಲಿ, ನಮ್ಮ ನಮ್ಮ ಮನೆಯಲ್ಲಿರ್ತಕ್ಕಂಥವ್ರಿಗೆ, ನಮ್ಮ ತಾಯಿಗಾಗಿ ಯಾರಿಗಾದ್ರು ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ತಕ್ಷಣ ಮತ್ತೆ ಬಸ್ ಚಾರ್ಜಿಗೆ ಇರಲ್ಲ. ಅಲ್ಲಿ ಯಾರಾದ್ರು ಊರಲ್ಲಿ ಊರಲ್ಲಿ ಯಾರಾದ್ರು ಹೋಗಿ ದುಡ್ಡು ತಗೊಂಡು ಮತ್ತೆ ದುಡ್ಡು ಕೊಡಬೇಕಾಗಿತ್ತು ಅವರಿಗೆ. ಈಗ ಅವರು ತಕ್ಷಣ ಅವರು ಆಧಾರ್ ಕಾರ್ಡ್ ಎತ್ಕೊಂಡು ಬಸ್ಸಲ್ಲಿ ಕೂತ್ಕೊಂಡ್ರೆ ಎಲ್ಲಿ ಬೇಕು, ಬೆಂಗಳೂರು ಬೇಕಾ, ಹಾಸನ ಬೇಕಾ, ಧರ್ಮಸ್ಥಳ ಬೇಕಾ, ಎಲ್ಲಿ ಬೇಕಾದ್ರೂ ಇಳಿಸಂಥ ಒಂದು ಸರ್ಕಾರ ಇವತ್ತು ನಮ್ಮ ಇಡೀ ಎಲ್ಲಿ ಯಾವ ಸರ್ಕಾರನೂ ಯಾವುದೇ ಯಾವ ಯಾವ ಸ್ಟೇಟಲ್ಲಿ ಮಾಡಿಲ್ಲ, ನಮ್ಮ ಸ್ಟೇಟಲ್ಲಿ ಮಾತ್ರ ಮಾಡಿದ್ರೆ. ಈಗ ಇದನ್ನು ನೋಡಿ ತೆಲಂಗಾಣದಲ್ಲಿ ಮಾಡಿದ್ದಾರೆ. ಈ ಎರಡು ಸ್ಟೇಟಲ್ಲಿ ಇರೋದ್ರಿಂದ ವಿಶೇಷವಾಗಿ ಬಿ ಜೆ ಪಿಯವರು ನಮ್ಮ ಎರಡು ತ ಎರಡು ರಾಜ್ಯದಲ್ಲೇ ಅವರು ಮುಖ ಟಿಕನ್ ಹಾಕಿದ್ದಾರೆ. ಯಾಕಂದರೆ ಈ ಗ್ಯಾರಂಟಿಗಳಿಂದ ಎಷ್ಟು ಅನುಕೂಲ ಆಗಿದೆ. ಈಗ ಕರೆಂಟ್ ಚಾರ್ಜು ನಮಗೆ ಸ್ಕೂಲ್ಗೆ ಕರೆಂಟ್ ಚಾರ್ಜು ಸ್ವಲ್ಪ ಹೆಚ್ಚು ಕಡಿಮೆ ಹದಿನಾಲ್ಕು ಸಾವಿರ ರೂಪಾಯಿ ಬರ್ತಾಯಿತ್ತು. ಈಗ ನಮಗೆ ಜೀರೋ ಒಂದು ಸಾವಿರ ಸಾವಿರದ ಇನ್ನೂರು ಬರ್ತದೆ. ಎಲ್ಲ ನಮ್ಮ ಮನೆಗಳಿಗೆಲ್ಲ ಕರೆಂಟು ಅದು ಹತ್ತು ಸಾವಿರ ಹನ್ನೆರಡು ಸಾವಿರ ಹಿಂಗೆ ಬರ್ತಾಯಿತ್ತು. ಇವಾಗ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಬರ್ತದೆ. ಇದೆಲ್ಲ ಯಾರು ಮಾಡಿರೋದು? ನಮ್ಮ ಸರ್ಕಾರ, ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರು C M deputy C M ಮಾಡ್ತಕ್ಕಂಥ ಒಂದು ಯೋಜನೆಗಳಿವೆ. ಈ ಯೋಜನೆಗಳಿಂದ ನಮಗೆ ಎಷ್ಟು ರಾಜ್ಯದಲ್ಲಿ ಎಷ್ಟು ಜನರಿಗೆ ಅನುಕೂಲ ಆಗಿದೆ. ಅದರಿಂದ ದಯವಿಟ್ಟು ನಾನು ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ನಾವೇನು ನಮ್ಮ ಬೂತ್ಗಳು, ನಾವೆಲ್ಲ ಪಂಚಾಯತಿಗಳಿಗೆ ಎಲ್ಲ ಹೋಗೋದಲ್ಲ, ಎಲ್ಲೆಲ್ಲಿ ನಿಮ್ಮ ನೆಂಟರು, ನಿಮ್ಮ ಸ್ನೇಹಿತರು, ನಿಮ್ಮ ಎಲ್ಲ ಏನೇನು ಇರ್ತಾರೆ, ನಿಮ್ಮ ಬಂದು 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 ಬಳಗ ಎಲ್ಲರೂ ಕೂಡ ಹೇಳಿ ಇಪ್ಪತ್ತಾರನೇ ತಾರೀಕು ನಮ್ಮ ಗೌತಮ್ ಒಳ್ಳೆ ಅಭ್ಯರ್ಥಿ, ಆ ಅಭ್ಯರ್ಥಿ ಪರವಾಗಿ ಏನು ನಮ್ಮ ನಾಯಕರೆಲ್ಲ ಕೂಡ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೋ. ಇವತ್ತು ಮೊನ್ನೆ ಎಲ್ಲ ಸಿ ಎಂ ಬಂದಿದ್ರು, ಡೆಪ್ಟಿ ಸಿ ಎಂ ಬಂದಿದ್ರು, ಮತ್ತೆ ಪುನಃ ಮತ್ತೆ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ ಯಾವಾಗ ಬರೋದು?
ಹದಿನೇಳು ಅಲ್ಲ, ಮಾಲೂರು.
ಹದಿನೇಳು ಕೋಲಾರ ಮಾಲೂರು ಬರ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಇವತ್ತು ಈ ದೇಶದ ಪ್ರಧಾನಿ ಆಗ್ತಕ್ಕಂಥ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ಆದರೆ ಏನು ಇವತ್ತು ಈ ಜಿಲ್ಲೆಯಲ್ಲಿ ನಾವು ಮೊದಲು ಎಂ ಪಿ ಆಗಿದ್ದಾರೆ, ಮತ್ತು ಏನು ಏನು ಅನುಕೂಲ ಆಗಿದೆ, ಇವಾಗ ಏನು ಅನುಕೂಲ ಆಗ್ತದೆ ಅಂತ ಯೋಚನೆ ಮಾಡಿದೆ. ಈಗ ಫಾರ್ ಎಕ್ಸಾಂಪಲ್ ಇವತ್ತು ಆದಿನಾರಾಯಣಪ್ಪ ನಮ್ಮ ನಮ್ಮ ಜೊತೆಯಲ್ಲೇ ಇದ್ದು ಸೇವೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವ್ರ ಜೊತೆಗೆ ಇವತ್ತು ಗೌತಮ್ ಬಂದರೆ, ಇವತ್ತು ನೀವೆಲ್ಲ ಅಂದ್ಕೊಂಡ್ರೆ ಏನಪ್ಪ ಆದಿನಾರಾಯಣಪ್ಪ ಸೋತ್ಬಿಟ್ರು ಹೋಗ್ಬಿಟ್ರು, ಇವತ್ತು ಅವ್ರು ಸೋತ್ರು ಕೂಡ ಎಮ್ ಎಲ್ ಎ ಇದ್ದಂಗೆ ಅವ್ರಿಗೆಲ್ಲ ಅಧಿಕಾರ ಇದೆ. ಏನು ಬೇಕು, ಏನು ಕಷ್ಟ ಸುಖ ಪೊಲೀಸ್ ಸ್ಟೇಷನ್ ಇರ್ಬೋದು, ಎಲ್ಲ ಆಫೀಸ್ ಇರ್ಬೋದು, ಹೇಳಿದ್ರೆ ಅವರು ನಮ್ಮ ಬ್ಲಾಕ್ ಅಧ್ಯಕ್ಷ ಇರ್ಬೋದು, ನಮ್ಮ ಆದಿನಾರಾಯಣಪ್ಪ ಇರ್ಬೋದು, ಶಿವಣ್ಣ ಇರ್ಬೋದು, ರಾಜೇಂದ್ರ ಗೌಡ ಇವೆಲ್ಲ ಹೇಳಿದ್ರೆ ನಮಗೆಲ್ಲ ಈ ಕಷ್ಟ ಸುಖ ಬಂದಾಗ ಹೇಳಿದ ತಕ್ಷಣ ಅವ್ರು ಸ್ಪಂದಿಸ್ತಾರೆ. ಈಗ ಯಾರು ಸ್ಪಂದಿಸ ಸ್ಪಂದಿಸ್ತಕ್ಕಂಥ ಇದ್ದಾರೆ? ಯಾರೂ ಇಲ್ಲ. ಇವತ್ತು ಕೊತ್ತೂರು ಮಂಜಣ್ಣ ಅವರು ಏನು ಇವತ್ತು ಅವ್ರು ಕೈ ಬಳಸ್ ಬಲಪಡಿಸ್ಬೇಕಂದ್ರೆ ನಮ್ಮ ತಾಲೂಕಲ್ಲಿ ಮೆಜಾರಿಟಿ ತಗೊಳ್ಬೇಕು. ಕೊತ್ತೂರು ಮಂಜಣ್ಣ ಅವರು ಕೋಲಾರಲ್ಲೇ ಇದ್ದಾರೆ, ಪಾಪ ಅವ್ರದ್ದು ಅವ್ರದ್ದು ದೊಡ್ಡ ತಾಲೂಕು, ಅವರು ಸೇವೆ ಮಾಡ್ತಾ ಇದ್ದಾರೆ, ಅವರು ಸರ್ವಿಸ್ ಮಾಡ್ತಾ ಇದ್ದಾರೆ, ಅವರು ಮತವನ್ನು ಯೋಚನೆ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಕೊತ್ತೂರು ಮಂಜುಗೆ ಅವರಿಗೆ ಹೆಸರು ಬರಬೇಕಂದ್ರೆ ಮೊನ್ನೆ ಸ್ವಲ್ಪ ಎಡವಟ್ಟಾಗಿದೆ, ಆ ಎಡವಟ್ಟನ್ನು ಸರಿ ಮಾಡಿಕೊಂಡು ಡಬಲ್ ಆಡೋದು ಬಿಟ್ಬಿಟ್ಟು ಪ್ರತಿ ಬೂತಿಯಲ್ಲೂ ಕಾದ್ಕೊಂಡು ಇಪ್ಪತ್ನಾಲ್ಕನೇ ತಾರೀಕು ನಾವು ಕಡ್ಡಾಯವಾಗಿ ಬೆಳಗ್ಗೆ ಆರು ಗಂಟೆಯಿಂದ ಇಪ್ಪತ್ತು ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಕಾದ್ಕೊಂಡು ಓಟ್ ಹಾಕ್ಸ್ಬೇಕು.
ಮನೆ ಮನೆಗೂ ಪ್ರಚಾರ ಮಾಡಿ, ಕಾಂಗ್ರೆಸ್ ಪರವಾಗಿ ನೀವು ಪ್ರಚಾರ ಮಾಡಿ, ನೀವು ಓಟ್ ಹಾಕ್ಸಿ ಗೆಲ್ಲಿಸ್ಬೇಕ ಗೆಲ್ಲಿಸ್ಬೇಕು. ಇಲ್ಲಿ ಅಣ್ಣ ಅವ್ರು ಹೇಳಿದ್ರು, ನಮ್ಮ ಪ್ರಣಾಳಿಕೆಗಳ ಜೊತೆಗೆ ಕೇಂದ್ರದಿಂದ ಪ್ರಣಾಳಿಕೆಗಳು ಬಿಡುಗಡೆ ಮಾಡಿದ್ದಾರೆ ಅಂತ. ನಾವು ಪಾಂಪ್ಲೆಟ್ ಕೊಡ್ತಾ ಇದೀವಿ ನಿಮ್ಮ ಕೈಗೆ, ನಿಮ್ಮ ಕೈಗೆ ಪಾಂಪ್ಲೆಟ್ ಕೊಡ್ತಾ ಇದ್ದೀವಿ. ನಾವು ಮನೆ ಮನೆಗೂ ಹೋಗೋಕ್ಕಾಗಲ್ಲ. ನಿಮ್ಮನ್ನು ಬೂತ್ ಕಮಿಟಿ ಮಾಡಿರೋ ಉದ್ದೇಶನೇ ಮನೆ ಮನೆಗೂ ಹೋಗಿ ಪ್ರಚಾರ ಮಾಡಲು. ನಾವು ಪಾಂಪ್ಲೆಟ್ ನಿಮ್ಗೆ ಕೊಡ್ತಾ ಇದ್ದೀವಿ. ಆ ಪಾಂಪ್ಲೆಟ್ ತಗೊಂಡು ನೀವು ನಮ್ಮ ರಾಜ್ಯ ಸರ್ಕಾರ ಏನು ಕೊಟ್ಟಿದೆ ಐದು ಗ್ಯಾರಂಟಿಗಳು, ಆ ಐದು ಗ್ಯಾರಂಟಿಗಳನ್ನು ನೀವು ಪ್ರತಿಯೊಂದು ಮನೆಗೂ ನಿಮ್ಮ ಬೂತ್ ಕಮಿಟಿ ಜೊತೆಗೆ ಹೆಣ್ಣು ಮಕ್ಕಳನ್ನು ಸ್ವಲ್ಪ ವಿಶ್ವಾಸಕ್ಕೆ ತಗೊಂಡು ಕರ್ಕೊಂಡೋಗಿ ನಿಮ್ಮ ಈ ಐದು ಗ್ಯಾರಂಟಿಗಳ ಜೊತೆಗೆ ನಮ್ಮ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಮತ್ತು ಮಲ್ ಮಲ್ಲಿಕಾರ್ಜುನ ಖರ್ಗೆ ನಾಯಕತ್ವದಲ್ಲಿ ಅಲ್ಲಿನೂ ಒಂದು ಐದು ಗ್ಯಾರಂಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆ ಐದು ಗ್ಯಾರಂಟಿಗಳನ್ನು ನಾವು ಪಾಂಪ್ಲೆಟಲ್ಲಿ ಪ್ರಿಂಟ್ ಮಾಡಿಸಿದ್ದೀವಿ. ಆಮೇಲೆ ನಮ್ಮ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇರುವಂಥ ಐದು ಗ್ಯಾರಂಟಿಗಳನ್ನು ಪಾಂಪ್ಲೆಟಲ್ಲಿ ಪ್ರಿಂಟ್ ಮಾಡಿಸಿದ್ದೀವಿ. ಟೋಟಲ್ ರಾಜ್ಯ ಸರ್ಕಾರದಿಂದ ಐದು ಗ್ಯಾರಂಟಿಗಳು, ನಮ್ಮ ನಮ್ಮ ಸೆಂಟ್ರಲ್ ಎ I C ಸಿಯಿಂದ ಐದು ಗ್ಯಾರಂಟಿಗಳು, ಒಟ್ಟು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಅವು ಎಲ್ಲನೂ ಮನೆ ಮನೆಗೆ ಓಟು ನೀವು ಕೇಳಿ ಎಲ್ಲ ಪ್ರಚಾರ ಮಾಡಿ, ನೀವು ಈ ಬೂತ್ ಮಟ್ಟದಲ್ಲಿ ಏನು ಕಮಿಟಿ ನೀವು ಮಾಡಿದಿರೋ ಆ ಕಮಿಟಿ ಮುಖಾಂತರ ಇನ್ನೂ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ನಮ್ಮ ಗೌತಮ್ಗೆ ಇಪ್ಪತ್ತಾರನೇ ತಾರೀಕು ಓಟ್ ಹಾಕ್ಸಿ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಾರ್ಟಿಗೆ ಬಂಧುಗಳೇ, ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಹೆಬ್ಬಣಿ ಕಡೆಯಿಂದ ಚುನಾವಣಾ ಪ್ರಚಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಈ ರೀತಿ ನಮ್ಮ ಪಕ್ಷದ ಮುಖಂಡರ ಜೊತೆ ಚರ್ಚೆ ಮಾಡಿ ಕೆಲವು ವಿಷಯಗಳನ್ನು ಅವ್ರ ಹತ್ರ ಮಾತಾಡಿ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಪಿಚ್ಚಗುಂಡ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಎಲ್ಲ ಮುಖಂಡರು ಇಲ್ಲಿ ಬಂದಿದ್ದೀರಾ. ನಿಜವಾಗ್ಲೂ ನನಗನ್ಸುತ್ತೆ, ನೀವೆಲ್ಲ ಮನಸ್ಸು ಮಾಡಿದ್ರೆ ಪಿಚ್ಚಗುಂಡ್ಲಹಳ್ಳಿ ಪಂಚಾಯಿತಿ ತುಂಬ ಮೆಜಾರಿಟಿ ಬರುತ್ತೆ ಅಂತ ನನಗೆ ಗ್ಯಾರಂಟಿ ವಿಶ್ವಾಸ ಇದೆ. ತಮ್ಮಲ್ಲಿ ನಾನು ಕಳಕಳಿಯಾಗಿ ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ, ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ತಿಳಿಸ್ಬೇಕು, ಈ ಎರಡು ಸಾವಿರ ರೂಪಾಯಿ ಬೇಕಾ ಬೇಡವಾ? ಈಗ ಎಲೆಕ್ಷನ್ ಬಂದ್ರೆ ಯಾರೋ ಬರ್ತಾರೆ, ಓಟ್ಗೆ ಐನೂರು ರೂಪಾಯಿ ಇಸ್ತಾಂ, ಐನೂರು ರೂಪಾಯಿ ಇಸ್ತಾಂ ಅಂತೆಲ್ಲ ಬರ್ತಾರೆ. ಆವತ್ತು ತಗೊಂಡು ಅವತ್ತು ಎಲೆಕ್ಷನ್ ಆಗ್ಬಿಟ್ರೆ ಆಮೇಲೆ ಐದು ವರ್ಷ ಸಫರ್ ಆಗ್ಬೇಕಾಗತ್ತೆ. ಅದೇ ಸರ್ಕಾರ ಏನ್ ಗ್ಯಾರಂಟಿ ಕೊಟ್ಟಿದೆಯೋ ಆ ಗ್ಯಾರಂಟಿಯನ್ನು ನಾವು ಇವತ್ತು ಓಟ್ ಹಾಕಿ ನಿಲ್ಲಿಸ್ಕೊಂಡ್ರೆ ಐದು ವರ್ಷ ನಮ್ಗೆ ಗ್ಯಾರಂಟಿ ಇರುತ್ತೆ. ಇದನ್ನ ಮನವರಿಕೆ ಮಾಡುವಂತ ಒಂದು ಕೆಲಸನ ಇವತ್ತು ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ.
ನೀವಿವಾಗ ಧೈರ್ಯವಾಗಿ ಓಟ್ ಕೇಳಕ್ ಹೋಗ್ಬೋದು. ನೀವು ಕಾಂಗ್ರೆಸ್ನವರು ಯಾವ ಮನೆಗಾದ್ರೂ ಹೋಗ್ಲಿ, ಏನಪ್ಪ మీరు కాంగ్రెస్ వాళ్ళు ఏం చేయండి అంటే, అమ్మ మేము రెండు వేల రూపాయలు ఇంటికి ఇస్తా ఉన్నాము, కరెంట్ ఇస్తా ఉన్నాము, భీమ్ ఇస్తా ఉన్నాము చెప్పచ్చు. వేరే పార్టీ వాళ్ళు ఏం గ్యారంటీ పైన పోవచ్చు, ಏನೂ ಇಲ್ಲ.
ఏమి జీరో వాళ్ళు.
ಆಮೇಲೆ ರೈತರು
అన్నా, ఈ తాలూకులో జేడీఎస్కు ఓటేస్తే కూడా సిద్ధరామయ్య మీరు పెద్ద మనుషుల ప్రకారంగా, మాట ప్రకారంగా మీరు మాకు గ్యారంటీ కార్డు ఇచ్చిన దానికి మేము ప్రతి ఒక్క ఇంటింటికి, ఆపోజిట్ వాళ్ళ ఇంటింటికి కూడా పంచున్నాము. ఇప్పుడు మేము అడుగుతా ఉన్నాము, దాన్ని మీరు ఒత్తించి మీరు చెప్పండి. ఈ ఈ తాలూకులో ఓటు వేయకుంటే కూడా సిద్ధరామయ్య అన్నదానం అంతా ఇస్తూనే ఉన్నాడు.
ನಿಜ, ಇದು ಸತ್ಯ. ಇಂಥವು ಊರುಗಳಲ್ಲಿ ತಿಳಿಸ್ಬೇಕಾಗಿದೆ. ಇವತ್ತು ಯಾರು ನಮ್ಮನ್ನು ಟೀಕೆ ಮಾಡ್ತಾ ಇದ್ರು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಅವ್ರನ್ನ ಅವ್ರ ಮನೆಗೂ ತಗೊಳ್ತಾ ಇದ್ದಾರೆ.
ನೀವಲ್ಲ ಎಲ್ಲ ತಗೊಂಡು.
ಇದು వచ్చేది రాని అనేది అందాము అంటా ఉన్నారు. ಅವ್ರೇನೇ ಮಾಡ್ಲಿ, ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಸಮಸ್ತ ನಮ್ಮ ಅಕ್ಕ ತಂಗಿಯರಲ್ಲೂ ಪ್ರಾರ್ಥನೆ ಮಾಡಬೇಕು. ಏನು ಅಂತಂದ್ರೆ, ನಿಮ್ಗೆ ನೇರವಾಗಿ ಒಂದು ತಿಂಗಳು ಲೇಟ್ ಆಗಿರ್ಬೋದು, ಆದ್ರೆ ಎರಡನೇ ತಿಂಗಳು ಮೂರನೇ ತಿಂಗಳು ಬರ್ತಾ ಇದೆ ಅಮೌಂಟ್.
ತಿಂಗಳು ಲೇಟ್ ಯಾವಾಗೂ ಇಲ್ಲ, ಹದಿನೈದು ದಿನ ಒಳಗಡೆ ಬರುತ್ತೆ.
ವೆರಿ ಗುಡ್, ಇರ್ಲಿ.
ಹನ್ನೊಂದು ಮೇಲೆ.
ಒಂದು ವೇಳೆ ಹಂಗಾದ್ರೂ ಕೂಡ ಬರ್ತಾ ಇದೆ. ಆದ್ರಿಂದ ಈ ವಿಷಯನೆಲ್ಲ ತಿಳಿಸಿ ಮುಂಬರುವ ಏಯ್ ಮುಂಬರುವ ಲೋಕಸಭಾ ಚುನಾವಣೆ ಇಪ್ಪತ್ತಾರನೇ ತಾರೀಕು ನಿಗದಿಯಾಗಿದೆ. ಇಪ್ಪತ್ತಾರನೇ ತಾರೀಕು ನಿಗದಿಯಾಗಿರೋ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಗೌತಮ್. ಗೌತಮ್ ಅವರೊಬ್ಬರು ಒಬ್ಬ ಇಂಜಿನಿಯರಿಂಗ್ ಪದವೀಧರ. ಅವ್ರ ತಂದೆ ಮೇಯರ್ ಆಗಿದ್ದವರು. ಅದು ಕುಟುಂಬ ಕಾಂಗ್ರೆಸ್ ಕುಟುಂಬ. ಈಗ ಬಹುಶಃ ನೀವು ಅನ್ಕೋಬಹುದು, ಯಾರಾದ್ರೂ ದುಡ್ಡ ಕಾಸು ಇರೋರು ಬಂದ್ಬಿಟ್ರೆ ಎಲೆಕ್ಷನ್ಗೋಸ್ಕರ ಮಚ್ಚ್ರಿ ಒಂದ್ ಬಂದ್ರು ದುಡ್ಡ ಕಾಸು ಖರ್ಚು ಮಾಡಿ ಗೆದ್ಕೊಂಡು ಹೋಗ್ಬಿಟ್ರು ಅಂತ. ಇವ್ರು ಹಂಗಲ್ಲ. ಇದು ತನ್ನ ಚಿಕ್ಕ ವಯಸ್ಸಿನಲ್ಲೇ ಎನ್ ಎಸ್ ಯು ಯಲ್ಲಿದ್ದು, ಯೂತ್ ಕಾಂಗ್ರೆಸ್ ಅಲ್ಲಿದ್ದು, ಪೇರೆಂಟ್ ಕಾಂಗ್ರೆಸ್ ಬಂದು ಬಂದಿರತಕ್ಕಂಥ ಅಭ್ಯರ್ಥಿ. ಆದ್ರಿಂದ ನಾವು ಈ ಗ್ಯಾರಂಟಿಗಳು ಮತ್ತು ನಮ್ಮ ಅಭ್ಯರ್ಥಿಯ ಬಗ್ಗೆ ಧೈರ್ಯವಾಗಿ ಹೋಗಿ ವೋಟ್ ಕೇಳ್ಬೋದು.